Advocate protection act ತಂದ್ವಿ, ಆದ್ರೆ ಪ್ರೊಟೆಕ್ಷನ್ ಆಕ್ಟ್ ಇದ್ರೂ ಸಹ ಹೊಡಿತಾ ಇದ್ದಾರೆ ನಮ್ಮನ್ನು. ಇನ್ನು ಮುಂದೆ ಯಾರೇ ವಕೀಲರಿಗೆ ಮುಟ್ಟದಲ್ಲಿ ಬಾರ್ ಕೌನ್ಸಿಲ್ ಹಾಗೂ ಬೆಂಗಳೂರು ವಕೀಲರ ಸಂಘ ಹಾಗೂ ಕರ್ನಾಟಕದ ಎಲ್ಲಾ ಸಂಘಗಳು ಸೇರಿ ಒಕ್ಕೊರಳಿಂದ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಉರಿಯುತ್ತೆ. ಹಾಗೂ ಅಂತ ಕಿಡಿಗೇಡಿಗಳಿಗೆ ಇನ್ನಷ್ಟು ಧೈರ್ಯ ಬರುತ್ತೆ. ಏ ಬಿಡ್ರಿ, ನಿಮ್ ವಕೀಲರನ್ನ ನಾವು ಯಾವಾಗ ಬೇಕೋ ಹೈರ್ ಮಾಡ್ಬೋದು ವಕೀಲರನ್ನ ಅನ್ನೋ ಲೆಕ್ಕಕ್ಕೆ ಅವ್ರು ಮಾತಾಡ್ತಾರೆ. ಆದ್ರಿಂದ ಯಾವುದೇ ಕಾರಣಕ್ಕೂ ನಾವು ವಕಾಲತ್ ಹಾಕಲ್ಲ. ಸಾವಿರಾರು ವಕೀಲರು, ಬೆಂಗಳೂರು ವಕೀಲರ ಸಂಘ ಎಲ್ಲ ಯೂನಿಟ್ಗಳಿಂದ ಸೇರಿ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದೀವಿ. ನ್ಯಾಯವಾದಿಗಳಿಗೆ ರಕ್ಷಣೆ ಇಲ್ಲ. ನ್ಯಾಯವಾದಿಗಳ ಆಫೀಸ್ಗೆ ನುಗ್ಗಿ ಅಪರಿಚಿತರು ಬಂದು ಹೊಡಿತಾರೆ, ಅವ್ರ ಕಕ್ಷಿದಾರರಲ್ಲ. ಇಂತಹ ಹೇಯ ಕೃತ್ಯಗಳನ್ನ ನಾವು ಇವತ್ತು ಖಂಡಿಸ್ತೀವಿ ಹಾಗೂ ಇದ್ ಮುಂದೆ ಇದರ ಬಗ್ಗೆ ಹೋರಾಟವನ್ನ ಮಾಡ್ತೀವಿ. ಇನ್ನೊಂದು ವಿಷಯ ಏನಂತಂದ್ರೆ, ನಮ್ಮ ವಕೀಲಿಕೆಯ ಒಂದು ಸೇವೆ, ಸರ್ವಿಸಸ್ ಏನಿದೆ, ನಾವು ಬಹಳ ನಿಷ್ಪಕ್ಷಪಾತದಿಂದ ಹಾಗೂ ಬಹಳಷ್ಟು ಒಂದು ಶ್ರಮದಿಂದ ಮಾಡ್ತಾ ಹೋಗ್ತಾ ಇದ್ದೀವಿ. ಆದ್ರೆ ನಮ್ಮನ್ನ ಹೊಡೆದಾಗ ನಾವು ನಮ್ಮ ಸೇವೆಯನ್ನ ವಾಪಸ್ ಪಡೆದುಕೊಳ್ತೀವಿ. ಸಾಮೂಹಿಕವಾಗಿ ವಕೀಲರು ಇಂತಹ ವ್ಯಕ್ತಿಗಳ ಮೇಲೆ ಯಾರು ನಮ್ಮನ್ನು ಹೊಡಿತಾರೆ, ಅಕ್ಯೂಸ್ ಮೇಲೆ, ಅವರಿಗೆ ನಮ್ಮ ಸೇವೆಯನ್ನ ಕೊಡೋದಕ್ಕೆ ನಾವೇ ಸ್ವಯಂಕೃತವಾಗಿ ನಾವು ಅದನ್ನ ವಾಪಸ್ ಪಡೆದು, ನಮ್ಮ ಗೃಹ ಮಂತ್ರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನ ವಹಿಸಬೇಕು. ತಕ್ಷಣ ಈ ಏನು ಅಪರಾಧಿಗಳನ್ನ ಬಂಧಿಸಿದ್ದಾರೆ, ಈ ಅಪರಾಧಿಗಳಿಗೆ ಕೂಡಲೇ ನಾವು ಅನೇಕ ವರ್ಷಗಳ ಒಂದು ಜೈಲು ಬಾರ್ ಆಗ್ಬೇಕು, ಜೈಲು ಪಾಲಾಗ್ಬೇಕು ಇವರು. ಇಂತಹ ಕೃತ್ಯಗಳನ್ನ ನಾವು ಯಾವತ್ತೂ ಸಹ ಇದನ್ನ ನಾವು ಒಪ್ಪೋದಿಲ್ಲ. ನಮ್ಮ ಇದಕ್ಕಾಗಿ ನಿಟ್ಟಲ್ ಕೋರ್ಟ್ ಬೆಂಗಳೂರು ಕರ್ನಾಟಕ ವಕೀಲ ಪರಿಷತ್ತಿನ ಅಧ್ಯಕ್ಷರು ಸಹ ಬಂದು ಈ ಒಂದು ನಿಟ್ಟಿನಲ್ಲಿ ಪಾಲ್ಗೊಂಡಿದ್ದಾರೆ. ಶ್ರೀ ಸದಾಶಿವ ರೆಡ್ಡಿ ಅವರು ಕರ್ನಾಟಕ ವಕೀಲ ಪರಿಷತ್ತಿನ ಸದಸ್ಯರು, All India Bar Council vice chairman ಆಗಿದ್ದಾರೆ. ಅವ್ರಿಗೆ ಇಂತಹ ಒಂದು ಘಟನೆ ನಡೆದ್ರೆ ಬೇರೆಯವರ ಗತಿ ಏನು ಅಂತ ನಾವು ಎಲ್ಲ ಸೇರಿ ಹೋರಾಟವನ್ನು ಮಾಡ್ತಾ ಇದೀವಿ. ನಿಟ್ಟಲ್ ಕೋರ್ಟ್ ಮಾತಾಡ್ಬೇಕು.
ನಿನ್ನೆ 16ನೇ ತಾರೀಕಿನಲ್ಲಿ ನಡೆದಂಥ ಘಟನೆಯನ್ನ ರಾಜ್ಯ ವಕೀಲರ ಪರಿಷತ್ನಲ್ಲಿ 26 ಜನ ಚರ್ಚೆ ಮಾಡಿ ಇಡೀ ರಾಜ್ಯಾದ್ಯಂತ ಈ ಪ್ರತಿಭಟನೆ ಮಾಡಬೇಕು, ವಕೀಲರಿಗೆ ಈ ರೀತಿ ಹಲ್ಲೆ ಆಗಬಾರ್ದು ಕರೆ ಕೊಟ್ಟದಕ್ಕೆ ಇವತ್ತಿನ ದಿವಸ ಬೆಂಗಳೂರು ಬಾರ್ ಸೇರಿ ಇಡೀ ರಾಜ್ಯದ 199 ವಕೀಲರ ಸಂಘಗಳು ಸಹ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದವು. ಈ ಕುರಿತು ನಾವು ರಾಜ್ಯ ವಕೀಲರ ಪರಿಷತ್ತಿನ ಸಭೆಯಲ್ಲಿ ಒಂದು ಸೆಂಟ್ರಲ್ ಹೋಮ್ ಮಿನಿಸ್ಟರ್ ಆದಂಥ ಅಮಿತ್ ಶಾ ಅವರಿಗೂ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ವಕೀಲರಾದಂಥ ಸಿದ್ದರಾಮಯ್ಯ ಅವರಿಗೂ ಹಾಗೂ ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರ್ ಅವರಿಗೂ ನಾವು ರೆಸಲ್ಯೂಷನ್ ಮಾಡಿ ಮುಂದಿನ ದಿನಮಾನದಲ್ಲಿ ಯಾವುದೇ ವಕೀಲರಿಗೆ ಸಣ್ಣ ಇರಲಿ, ದೊಡ್ಡ ಇರಲಿ, ಹಿರಿಯ ಇರಲಿ, ಯಾವುದೇ ರೀತಿ ಭದ್ರತೆ ಆಗಬೇಕು, ಈ ರೀತಿ ತಾವು ಕ್ರಮ ಕೈಗೊಳ್ಳೋದಕ್ಕೆ ನಾವು ಇನ್ನೂ ಉಗ್ರ ಹೋರಾಟ ಮಾಡಬೇಕನ್ನುವಂಥ ವಿಷಯವನ್ನು ಕುರಿತು ನಾವು ಚರ್ಚೆ ಮಾಡಿ ರೆಸಲ್ಯೂಷನ್ ಮಾಡಿ ಅವ್ರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈಗೇನು ಈ ರೀತಿ ವಕೀಲರು ಸೇವೆಯನ್ನು ಮಾಡ್ತಿದ್ದಾರ, ಅವರಿಗೆ ಮುಂದಿನ ದಿನಮಾನದಲ್ಲಿ ಹಲ್ಲೆ ಆದ್ರೆ ರಾಜ್ಯ ವಕೀಲರ ಪರಿಷತ್ತು ಮತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಕೀಲರ ಸಂಘಗಳು ಸಹಿಸೋದಿಲ್ಲ ಅನ್ನುವಂಥ ಮಾತನ್ನ ಈ ನಿಮ್ಮ ವೇದಿಕೆ ಮುಖಾಂತರ ಇಡೀ ರಾಜ್ಯದ ಸಾರ್ವಜನಿಕರಿಗೆ ಕೊಡಲಿಕ್ಕೆ ಇಚ್ಛೆಪಡ್ತೀನಿ. ಧನ್ಯವಾದಗಳು. ಎಸ್ ಎಸ್ ಮುಖರ್ಜಿ ವಕೀಲರು, ಅಧ್ಯಕ್ಷರು.
ನಮಸ್ಕಾರ, ನಾನು ಜೆ ವಿ ಶ್ರೀನಿವಾಸರ ವಕೀಲರು ಮಾತಾಡೋದು. ಇತ್ತೀಚಿನ ದಿನಗಳಲ್ಲಿ ವಕೀಲರ ಮೇಲೆ ಅವ್ಯಾಹತವಾದಂತಹ ಒಂದು ಹಲ್ಲೆಗಳು ಮತ್ತೆ instigation to suicide, commit suicide ಅನ್ನುವಂತಹ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇತ್ತೀಚಿನ ದಿನಗಳಲ್ಲಿ ಹಿರಿಯ ವಕೀಲರಾದಂತಹ ಸದಾಶಿವರೆಡ್ಡಿ ಮೇಲೆ ಹಲ್ಲೆ ಆಗಿರ್ತಕ್ಕಂಥ ವಿಚಾರವನ್ನ ಖಂಡಿಸ್ತಾ ಇವತ್ತಿನ ದಿವಸ ಇಡೀ ನೂರಾರು ವಕೀಲರು ಇಲ್ಲಿ ವಕೀಲರ ಭವನದ ನಮ್ಮ ಸಿಟಿ ಸಿವಿಲ್ ಕೋರ್ಟ್ ಆವರಣದ ಮುಂಭಾಗದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಇದರ ಮೂಲ ಉದ್ದೇಶ ಏನಂತಂದ್ರೆ, ಈ ಒಂದು ರಾಜ್ಯದಲ್ಲಿ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ, ನ್ಯಾಯ ಒದಗಿಸಿಕೊಡುವಂತ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಈ ವಿಚಾರದಲ್ಲಿ ನಾನು ನಾಗರಿಕರ ಗಮನಕ್ಕೆ ಏನ್ ತರಲು ಬಯಸ್ತೇನೆ ಅಂತಂದ್ರೆ, ವಕೀಲರಾಗಿರ್ತಕ್ಕಂಥ ನಾವು ಪ್ರಜೆಗಳನ್ನ, ಕಕ್ಷಿದಾರನ ರಕ್ಷಣೆ ಮಾಡ್ಲಿಕ್ಕೆ ನಾವು ಇದ್ದೇವೆ. ಅವ್ರೇನೋ ಆ ತೊಂದರೆಗೊಳಗಾದಾಗ ಅವ್ರ ನ್ಯಾಯ ಕೊಡಿಸಕ್ಕೆ ನಾವಿದ್ದೇವೆ. ಇಂಥ ಸಂದರ್ಭದಲ್ಲಿ ಈ ನಮ್ಮ ವಕೀಲರ ಮೇಲೇನೆ ಹಲ್ಲೆಗಳಾಗ್ತಾ ಇರ್ತಕ್ಕಂಥ ನೋಡ್ತಾ ಇದ್ರೆ ಈ ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ನಮ್ಮ ರಾಜ್ಯದಲ್ಲಿ ಹದಗೆಟ್ಟಿದೆ. ಹಾಗಾಗಿ ಇದು ಒಂದು ರೀತಿಯಾದಂತಹ ಹಲ್ಲೆಗಳು ನಡೀತಾ ಇದ್ದಾವೆ. ನಮ್ಮ ವಕೀಲರ ಮೇಲೆ ಈ ರೀತಿಯಾದಂತಹ ಹಲ್ಲೆಗಳು ನಡೆದಾಗ ಇದನ್ನ ಪ್ರಶ್ನೆ ಮಾಡುವಂತವ್ರು ಯಾರು, ಇನ್ನು ಸಾಮಾನ್ಯ ಜನರಿಗೆ ರಕ್ಷಣೆ ಕೊಡುವಂತವ್ರು ಯಾರು ಅನ್ನುವಂತ ಪ್ರಶ್ನೆ ಇಲ್ಲಿ ಉದ್ಭವ ಆಗತ್ತೆ. ಈ ವಿಚಾರದಲ್ಲಿ ನಾವೆಲ್ಲ ವಕೀಲರೆಲ್ಲ ಇಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇಲ್ಲಿಂದ ರ್ಯಾಲಿ ಹೋಗ್ಬೇಕು ಅಂತ ಹೇಳಿ ಬಯಸಿದ್ದಾರೆ. ಮುಂದಿನ ದಿನಗಳಲ್ಲಿ ವಕೀಲರ ಮೇಲೆ ಏನಾದ್ರೂ ಹಲ್ಲೆಗಳಾದ್ರೆ ಅಥವಾ ಅವರಿಗೆ ಪ್ರೊವೊಕೇಶನ್ ಟು ಕಮಿಟ್ ಸೂಸೈಡ್ ಅಥವಾ ನ್ಯಾಯ ಒದಗಿಸಿಕೊಡುವಲ್ಲಿ ಪೊಲೀಸರು ನಿರ್ಲಕ್ಷ್ಯ ತೋರಿದ್ರೆ ಕೂಡಲೇ ನಾವು ರಾಜ್ಯದಾದ್ಯಂತ, ದೇಶದಾದ್ಯಂತ ಒಕ್ಕೊರಲಿನಿಂದ ಹೋರಾಡ್ತೇವೆ. ನಮ್ಗೆ ನ್ಯಾಯ ಸಿಗುವವರೆಗೂ ಹೊರ ಬಿಡುವುದಿಲ್ಲ ಅನ್ನುವಂತಹ ಒಂದು ಸಂದೇಶವನ್ನ ಈ ಮೂಲಕ ನಾನು ತಿಳಿಯ ಬಯಸ್ತೇನೆ. ವಕೀಲರ ಮೇಲೆ ಹಲ್ಲೆ ನಡ್ತಾ ಇರ್ತಕ್ಕಂತ ಉದ್ದೇಶಗಳು ನೋಡ್ತಾ ಇದ್ರೆ, ಸಂದರ್ಭಗಳು ನೋಡ್ತಾ ಇದ್ರೆ, ಈ ನ್ಯಾಯಾಂಗದ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ಅಂತ ಹೇಳ ಬಯಸ್ತೇನೆ. ಇನ್ನು ಮುಂದೆ ಯಾಕಂದ್ರೆ ಈ ಪೊಲೀಸ್ ವ್ಯವಸ್ಥೆ ಹದಗೆಟ್ಟಿರೋದ್ರಿಂದ ನಮ್ಗೆ ರಕ್ಷಣೆ ಕೊಡ್ಲಿಕ್ಕೆ ಅವರು ಫೇಲ್ಯೂರ್ ಆಗಿರೋದ್ರಿಂದ ವಕೀಲರು ಸಹ ಇನ್ನು ಮುಂದೆ ನಾವು ಬಾಡಿ ಕ್ಯಾಮೆರಾ ಇಟ್ಕೊಂಡು ಓಡಾಡಬೇಕು. ನಮ್ಮ ಜೀವ ರಕ್ಷಣೆಗೋಸ್ಕರ ಯಾವುದೇ ರೀತಿಯಾದಂತಹ ರಕ್ಷಣೆ ಸಿಗ್ತಾ ಇಲ್ಲ. ಈ ವಿಚಾರದಲ್ಲಿ ನಾವು ವಕೀಲರೆಲ್ಲಾನು ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಾವು ಬಾಡಿ ಕ್ಯಾಮ್ರಾವನ್ನ ನಮ್ಗೆ ಕೊಡಿ ಅಂತೇಳಿ ನಾವು ಮನವಿ ಮಾಡಿಕೊಳ್ತೇವೆ ನಮ್ಮ ಹೋಮ್ ಮಿನಿಸ್ಟರ್ಗೆ. ವಕೀಲರಿಗೆ ಇಲ್ಲಿ ರಕ್ಷಣೆ ಸಿಗ್ತಾ ಇಲ್ಲ ಅಂತಂದ್ರೆ ಸಾಮಾನ್ಯ ಪ್ರಜೆಗಳಿಗೆ ಯಾವ ರೀತಿಯ ನ್ಯಾಯ ಸಿಗತ್ತೆ? Completely the law and order has been failed. Law and order has been completely failed in our state. ಆ ಮಾತನ್ನು ಹೇಳಿ ಬಯಸ್ತೇನೆ. ಈ ಪೊಲೀಸ್ ವ್ಯವಸ್ಥೆ ಏನಿದೆ ಎಲ್ಲ ದುಷ್ಟರಾಗಿದ್ದಾರೆ, ಭ್ರಷ್ಟರಾಗಿದ್ದಾರೆ. ಏನು ಅವರೇ ಎತ್ತಿ ಕಟ್ಟುವಂತದ್ದು ಆಗ್ತಾ ಇದೆ ಈ ನಡುವೆ. ಇತ್ತೀಚಿನ ದಿನಗಳಲ್ಲಿ ವಕೀಲರ ಮೇಲೆ ಎತ್ತಿ ಕಟ್ಟುವಂತದ್ದು ಕೆಲಸವನ್ನ ಪೊಲೀಸರೇ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಮೂಲಕ ಹೇಳ ಬಯಸ್ತೇನೆ. ವಕೀಲರ ರಕ್ಷಣಾ ಕಾಯ್ದೆ ಬಂದಿದ್ರು ಸಹ ನಮ್ಮ ವಕೀಲರಿಗೆ ಇವಾಗ ನ್ಯಾಯ ಸಿಗ್ತಾ ಇಲ್ಲ. ವಕೀಲರ ರಕ್ಷಣಾ ಕಾಯ್ದೆ ಸುಮ್ಮನೆ ಕಾಟಾಚಾರಕ್ಕೆ ಮೂಲೆಗೆ ಬಿದ್ದಂಗಾಗಿದೆ. ಯಾವುದೇ ರೀತಿಯಾದಂತಹ ಪರಿಣಾಮ ಬೀರ್ತಾ ಇಲ್ಲ. ನಮ್ಮ ವಕೀಲರಿಗೆ ವಕೀಲರ ರಕ್ಷಣಾ ಕಾಯ್ದೆ ವತಿಯಿಂದ ಯಾವುದೇ ರೀತಿಯಾದಂತಹ ರಕ್ಷಣೆ ಸಿಗ್ತಾ ಇಲ್ಲ, ನಮ್ಗೆ ಅನುಕೂಲ ಆಗ್ತಾ ಇಲ್ಲ.
ಅರವಿಂದ್ ಭಟ್ ಅಂತ ಯಂಗ್ಸ್ಟರ್ ಇದ್ದಾರೆ. ಕ್ರೈಮ್ ನಂಬರ್ 178 ಅಲ್ಲಿ ನಿನ್ನೆ ಅವ್ರಿಗೆ ಹೊಡೆದಿದ್ದಾರೆ ನಾನ್ ಭಾರತಿ ಸ್ಟೇಷನ್ ಅಲ್ಲಿ. ನಾವು ನಾನ್ ಭಾರತಿ ಇನ್ಸ್ಪೆಕ್ಟರ್ನ, ACPನ ಇವತ್ತು ಕೇಳ್ಕೊಂತ ಇದೀವಿ, ದಯವಿಟ್ಟು ಕೂಡಲೇ ಕ್ರಮ ವಹಿಸಿ
ಈ ಹಲ್ಲೆಗಳನ್ನ ನಾವು ಖಂಡಿಸಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಬೇಕಾಗ್ತದೆ, ನಮಗೆ ಬಾಡಿ ಕ್ಯಾಮರಾ ಕೊಡಿ, ನಮಗೊಂದು ಗನ್ ಲೈಸೆನ್ಸ್ ಕೊಡಿ, ಗನ್ ಕೊಡಿ ಅಂತ ಹೇಳ್ಬಿಟ್ಟು ಆ ಸ್ಥಿತಿಗೆ ಬರುವಂತ ಬರ್ತದೆ ನಮ್ಮ ಮುಂದಿನ ದಿನಗಳು. ಹಾಗಾಗಿ ಈ ವಕೀಲರ ಮೇಲೆ ನಡೀತಾ ಇರ್ತಕ್ಕಂಥ ಹಲ್ಲೆಗಳನ್ನ ಏನು ವಕೀಲರ ಅವರನ್ನ ಪ್ರೊವೋಕ್ ಮಾಡ್ತಾ ಇದ್ದಾರೆ ಸೂಸೈಡ್ ಮಾಡ್ಕೊಳ್ಳೋಕೆ, ಎರಡು ಧರಣಿ ಮತ್ತು ಜೀವ ಅನ್ನುವಂತ ಎರಡು ಜೀವಗಳು ಹೋಯ್ತು. ಇದೇ ರೀತಿಯಾದಂತಹ ಪ್ರೊಟೆಕ್ಷನ್ ಮಾಡಬೇಕಾಯಿತು. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ನಮ್ಮ ವಕೀಲರ ಮೇಲೆ ಹಲ್ಲೆ ಆದ್ರೆ, ಕೊಲೆಗೆ ಪ್ರೇರೇಪಣೆ ಮಾಡಿದ್ರೆ ಅಂತಹ ಒಂದು ವ್ಯಕ್ತಿಗಳನ್ನ ನಾವು ಖಂಡಿತವಾಗಲೂ ಬಿಡುತ್ತಿಲ್ಲ. Totally law and problem has been failure in our state ಅಂತ ಹೇಳಿ ನಾನು ಹೇಳ ಬಯಸ್ತೇನೆ. ಮುಂದಿನ ದಿನಗಳು ಬಹಳ ಕಠಿಣವಾಗಿದ್ದ ವಕೀಲರಿಗೆ ನಾವು ಒಗ್ಗಟ್ಟಾಗಿ ಐಕ್ಯತೆಯನ್ನು ತೋರಿಸಬೇಕು. ರಾಜ್ಯದಾದ್ಯಂತ ಇರ್ತಕ್ಕಂತಹ ಎಲ್ಲ ವಕೀಲರು ಒಗ್ಗಟ್ಟಾಗಿ ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕಾಗ್ತದೆ. ನಮ್ಮ ವಕೀಲರ ಒಗ್ಗಟ್ಟು ಏನು, ಶಕ್ತಿ ಏನು ಅಂತ ಹೇಳಿ ನಾವು ತೋರಿಸಬೇಕಾಗ್ತದೆ.